ಆದರೆ ಸೀತೆ, ಆ ಪೂಜೆಯ ಫಲವು ನಿನಗೆ ಸಿಗದೆ ಹೋಗುವುದಲ್ಲವೇ?
ಸ್ವಾಮಿ, ನನ್ನ ಪೂಜೆಯ ಫಲವು ನೀವೇ ಆಗಿರುವಾಗ, ನನ್ನ ಇಷ್ಟಾರ್ಥವೆಲ್ಲ ತಮ್ಮನ್ನೇ ಅವಲಂಬಿಸಿರುವಾಗ, ನಾನು ಬಯಸುವ ಅನುಗ್ರಹವನ್ನೆಲ್ಲ ನೀವೇ ನೀಡಬೇಕಾಗಿರುವುದರಿಂದ ನಿಮ್ಮ ಸೇವೆಗಿಂತ ಬೇರೆ ಪೂಜೆ ಇಲ್ಲ, ತಮಗಿಂತ ನನಗೆ ಬೇರೆ ದೇವರಿಲ್ಲ.
ಪ್ರಭು, ತಾವು ಯಾವಾಗ ಬಂದಿರಿ?
ನಾನು ಮತ್ತು ರಾಮಚಂದ್ರ ಜೊತೆಯಲ್ಲೇ ಬಂದೆವು.
ಹಾಗಾದರೆ ತಾವು ಬಂದು ಬಹಳ ಹೊತ್ತಾಗಿರಬೇಕು.
ಅದು ನಿನಗೆ ಹೇಗೆ ಗೊತ್ತಾಯಿತು?
ತಮ್ಮ ಸಹೋದರರು ಬಂದ ವಿಷಯ ತಿಳಿದೊಡನೆ ಸಹೋದರಿ ಸೀತೆ ಪೂಜೆ ಮಧ್ಯದಲ್ಲೇ ಅಂತಃಪುರಕ್ಕೆ ಧಾವಿಸಿ ಹೋದಳು. ನಾನು ಪೂಜೆಯನ್ನು ಪೂರ್ಣಗೊಳಿಸಿ ಈಗ ಬರುತ್ತಿರುವೆ.
ಹಾಗಾದರೆ ನಿನ್ನ ಸೋದರಿ ಸೀತೆಗೆ ತನ್ನ ಪತಿಯ ಮೇಲಿರುವ ಆದರ ನಿನಗೆ ನನ್ನ ಮೇಲಿಲ್ಲವೇ?